ರಾಜನ ಮನೇಲಿ ಸಟ್ಟಿಗೆ ಇತ್ತಲ್ಲ, ತಗೊಂಡೋಗಿ ಕಸಕ್ಕೆ ಹಾಕ್ಬಿಟ್ಲು ಕೆಲಸದವಳು. ಗೊಳೋ ಅಂತ ಅಳ್ತಿತ್ತಂತೆ. ಯಾಕೆ? ನಾನು ಸಾಂಬಾರು ಕುಡಿತಿದ್ದೆ, ಪಾಯಸ ಕುಡಿತಿದ್ದೆ, ಪ್ರತಿಯೊಂದು ಪದಾರ್ಥನೂ ನನ್ನನ್ನು ಊಟ ಮಾಡಿಸ್ತಿದ್ರು ಅರಮನೇಲಿ, ನನ್ನ ತಂದೆ ಇಲ್ಲಿ ಬಿಸಾಕೊಂಡರಲ್ಲ ಅಂತ ಅಳ್ತಿರ್ಬೇಕಾದ್ರೆ ಪಾರ್ವತಿ ಪರಮೇಶ್ವರ ಅದೇನೋ ಅಳೋ ಶಬ್ದ ಕೇಳ್ತಾ ಇದೆ ಅಂತ ಪಾರ್ವತಿ ಹೇಳಿದಾಗ ಅವರು ಮಂತ್ರ.
ಇಲ್ಲ, ನಾನು ಪಾರ್ವತಿ ತಾಯಿ ನೋಡ್ದೆ ಹೇಳಮ್ಮ.
ಆ ಕಾಲದಲ್ಲಿ ಕತೆ ಇದು. ಮೂರು ಮರ್ಜವಳಿ ಕಡ್ಡಿ ಮಂತ್ರಿಸಿ ಮೇಲೆ ಹಾಕ್ಬಿಟ್ಟ ತಕ್ಷಣ ಹುಡುಗಿ ಆಗೋಯ್ತು ಅದು. ಹುಡುಗಿ ಆದಮೇಲೆ ಏನು ಎಲ್ಲೋ ಹೋದು ನಾನು ಯಾವುದು ಇಂಥ ದಿಕ್ಕಿನಲ್ಲಿ ನೀವು ಹೋಗಮ್ಮ, ನಿಮಗೆ ಊಟ ತಿಂಡಿ ಎಲ್ಲ ಸಿಕ್ಕತ್ತೆ ಅಂತ ಪಾರ್ವತಿ ಪರಮೇಶ್ವರ ಸಂಚಾರ ಹೋಗ್ತಿದ್ದಾಗ ಆಶೀರ್ವಾದ ಮಾಡಿಬಿಟ್ರು. ಆವಾಗ ಅವಳು ಒಂದು ಕೆರೆ ಮೆಟ್ಲ ಮೇಲೆ ಕೂತ್ಕೊಂಡು ಕಾಲೆಲ್ಲ ಆಡಿಸ್ತಾ ಇದ್ಲಂತೆ. ಸುರದ್ರೂಪಿ ಮಾಡಾಕ್ಬಿಟ್ಟಿದ್ರು ಶಿವಪ್ಪ. ಆವಾಗ ರಾಜರು ಇದಕ್ಕೆ ಹೋಗ್ತಾರಲ್ಲ, ಬೇಟೆಗೆ ಹೋಗ್ತಾರಲ್ಲ, ಬೇಟೆಗೆ ಹೋಗ್ಬೇಕಾದ್ರೆ ಪಲ್ಲಕ್ಕಿ ಮೇಲೆ ಹೋಗ್ತಾ ಇರಬೇಕು. ಈ ಜನರೆಲ್ಲ ನೋಡ್ತಾ ಇದ್ರಂತೆ. ಎಲ್ಲಿಯೋ ಶಬ್ದ, ನನ್ನ ಮನಸ್ಸಲ್ಲಿ ಶಬ್ದ ಆಗ್ತಾ ಇದೆ ಇಲ್ಲಿ, ಈ ಕೆರೆ ಕಡೆ ಕರ್ಕೊಂಡೋಗಿ ಅಂದ್ರಂತೆ ರಾಜ.
ಹ್ಞೂ ಹ್ಞೂ
ಕೆರೆ ಕಡೆ ಕರ್ಕೊಂಡೋದ್ರೆ ಸುರದ್ವೀಪಿ ಹೆಣ್ಣುಮಗಳು, ನಾ ಇವಳೇ ಮದುವೆ ಆಗಬೇಕು ಆಗಬೇಕಾದ್ರೆ ಅಂತ ಪಲ್ಲಕ್ಕಿ ಮೇಲೆ ಕುಂಡ್ಸ್ಕೊಂಡು ಅರಮನೆಗೆ ಕರ್ಕೊಂಡು ಹೋದರು.
ಹ್ಞೂ
ಕರ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೇನೋ ಥರ ಥರದ್ದು ತೋರಣಗಳು ಕಟ್ಟಿ ಆನಂದ ಪಡೋ ಅಂಥ ಜಾಗ ಅದು ಅರಮನೆ.
ಹ್ಞೂ ಹ್ಞೂ
ಆವಾಗ ಮದುವೆ ಮಾಡ್ಕೊಂಬಿಟ್ರು, ಪಟ್ಟದ ಅರಸಿ ಪಟ್ಟದ ರಾಣಿ ಮಾಡ್ಕೊಂಬಿಟ್ರು. ಮಾಡ್ಕೊಂಡಾಗ ಆನಂದದಿಂದ ಎಲ್ಲ ಕಡೆ ಕೋಣೆಗಳನ್ನೆಲ್ಲ ನುಗ್ಗಿ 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 ಅಲಂಕಾರ ನೋಡಿ ನಗ್ತಾ ಇದ್ದ. ಯಾಕೆ ಹಿಂಗೆ ನಗ್ತಾ ಇದ್ದೀಯ ನೀನು ಮಹಾರಾಣಿ ಅಂತ ಕೇಳಿದಾಗ, ನಿಮ್ಮದೇನು ದೊಡ್ಡ ಅರಮನೆನಾ, ನಮ್ಮಪ್ಪನ ಮನೆ ನೋಡಬೇಕು ಅರಮನೆನ, ಅದು ಅಷ್ಟು ಸುಂದರ ಅಂತ ಹೇಳೋದಂತೆ. ಹಾಗಾದರೆ ನಿಮ್ಮ ತಂದೆಯವರ ಮನೆಗೆ ಹೋಗ್ಬೇಕಲ್ಲ, ಹೊರಡಿ ಅಂತ ಹೇಳ್ಬಿಟ್ಟ. ಅವಮಾನ ಆಗುತ್ತೆ ಹಂಗನ್ಬಿಟ್ಲಲ್ಲ, ನಮ್ಮದು ದೊಡ್ಡ ಅರಮನೆ ಅಂತ.
ಹ್ಞೂ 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 ಹ್ಞೂ.
ಆಗ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ದೊಡ್ಡ ಭಾರಿ ಹುತ್ತ ಇತ್ತು ದಾರಿಲಿ. ಇಲ್ಲಿ ನನ್ನ ನಿಲ್ಲಿಸ್ಕೊಡಿ, ಇಳಿಸಿ ನನ್ನ ಅಂತ. ಆವಾಗ ಅಯ್ಯೋ ಕಾಡು ಮೇಡು, ಈ ಕಾಡಿನಲ್ಲಿ ನೀನು ಇಳಿಸೋದ? ಇಲ್ಲ, ಇಳಿಸಿ ನೀವು, ನಂಗೆ ಇಷ್ಟ, ನಾನು ಹೊರಗಡೆ ಹೋಗಬೇಕು, ಹಿಂಗೆ ಮಾಡಬೇಕು ಅಂತ ಇಳಿಸ್ಬಿಟ್ಟು ಎಲ್ಲರೂ ದೂರ ನಿಂತ್ಕೊಳ್ಳಿ ಅಂದ್ಬಿಟ್ಟು ಹುತ್ತದೊಳಗೆ ಕೈ ಹಾಕ್ಬಿಟ್ಟು, ನನ್ನ ಕಚ್ಚಿ ಸಾಯಿಸ್ಬಿಡು, ನಾನು ಸುಳ್ಳು ಹೇಳಿದ್ದೀನಿ ರಾಜರಿಗೆ ಅಂದ್ಬಿಟ್ಟು ಕೈ ಹಾಕಿದ್ರು. ನಾಗರಾಜನಿಗೆ ಕಪಾಲ್ಗುರ ಎದ್ದಿತ್ತು.
ನಮಗೆ ಕಿವಿ ಇದ್ದಂಗೆ ಇರುತ್ತೆ, ಒಡೆದು ಸುರಿದೋಗಿ ಭಾರ ಇಳಿದೋಯ್ತು. ನನಗಾಗಿರೋ ಕಷ್ಟನ ನೀನು ಪರಿಹಾರ ಮಾಡ್ತೀಯ ಅಮ್ಮ, ನಿನಗೇನು ವರ ಬೇಕು ಕೇಳು. ನನಗೆ ಭಾರಿ ಅರಮನೆ ಬೇಕು, ನನ್ನ ಗಂಡನ ಮನೆ ಅರಮನೆ ಮನೆ ಇದ್ದು ದೊಡ್ಡ ಅರಮನೆ ಬೇಕು. ಹೋದಾಗಲೆಲ್ಲ ಬಂದೇಕ ಬಂದೇ ಬಾವ, ಒಳಗೆ ನಡೀರಿ ಒಳಗೆ ನಡೀರಿ ಅಂತ ಕರ್ಕೊಂಡು ಹೋಗೋರು ಬೇಕು ನನಗೆ ಅಂತ ಹೇಳ್ದ. ಹಾಗೆ ಆಗಲಿ ತಥಾಸ್ತು ಅಮ್ಮ ಮಗು ಅಂತ ಹೇಳ್ಬಿಟ್ಟು ಇವರು ಪಲ್ಲಕ್ಕಿ ಮೇಲೆ ಅವ್ರು ಕರ್ಕೊಂಡು ಹೋದರು. ಅರಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಗುಬ್ಬಚ್ಚಿ ನೀರು ಸೇದ್ತಿತ್ತಂತೆ.
ಹ್ಞೂ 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 ಹ್ಞೂ.
ಅಕ್ಕ ಬಂದ್ರ ಬನ್ನಿ, ಓ ಅಕ್ಕವರು ಬಂದರು ಅಕ್ಕವರು ಬಂದರು ಅಂತ ಮಾತಾಡ್ಕೊತಾ ಇದ್ರು ಗುಬ್ಬಚ್ಚಿಗಳು. ಅದಾಯಿತು. ಮುಂದ್ಗಡೆ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಹೊಲ ಎಷ್ಟೊಂದು ಚೆನ್ನಾಗಿದೆ ಗೊತ್ತಾ, ಬೆಳೆಸು ಭಾಳ ಚೆನ್ನಾಗಿದೆ, ಅಲ್ಲೂ ಹೋಗ್ಬೇಕಲ್ಲ ನಾವು ಅಂತ ಹೇಳಿದಾಗ ಕಾಗೆಗಳು ಉಳ್ತಾ ಇದ್ವಂತೆ ನೇಗಿಲು ಕಟ್ಕೊಂಡು. ಹೀಗೆ ಒಂದೊಂದು ಪ್ರಾಣಿಗಳು ಒಂದೊಂದು ಕೆಲಸ ಮಾಡ್ತಾಯಿದ್ವು ಅರಮನೆ ಒಳಗೆ. ಏನು ದಾದಿಯರೆಲ್ಲ ಬಂದು ಇವಳು ತಬ್ಕೊಂಡು ಮುದ್ದಾಡ್ದಂಗೆ ಇವಳು ಆಸೆ ತೀರ್ತು. ಸುತ್ತಮುತ್ತ ಅರಮನೆ ನೋಡ್ತಾ ಇದ್ದಾರೆ. ನೋಡಿದ್ರೆ ನಮ್ಮ ಅಪ್ಪನ ಮನೆ ಅರಮನೆನ ಚೆನ್ನಾಗಿದೆಯಾ? ಓ ಭಾಳ ಚೆನ್ನಾಗಿದೆ, ಇಂಥ ಅರಮನೆ ನಾ ಎಲ್ಲೂ ನೋಡಿಲ್ಲ, ಚೆನ್ನಾಗಿದೆ, ನೀನು ಚೆನ್ನಾಗಿದ್ದೀಯ ಅಂದ್ಬಿಟ್ಟು ಅವಳನ್ನ ಖುಷಿ ಪಡಿಸಿದ್ರು. ಊಟ ತಿಂಡಿ ಎಲ್ಲ ಥರ ಥರದ್ದು ಕಾಮಧೇನು ಕಲ್ಪವೃಕ್ಷ ನೆನೆಸ್ಕೊಂಡ್ಳು ಅವಳು. ಅದೆಲ್ಲ ಊಟ ಎಲ್ಲ ಬಡಿಸಾಯಿತು, ತಿಂದಾಯಿತು. ಇನ್ನೇನು ನಮ್ಮನೆಗೆ ಹೊರಡೋಣವೆ, 3 ದಿನ ಆಯ್ತಲ್ಲ ಅಂತ ಹೇಳಿದಾಗ, ಹ್ಞೂ ಹೊರಡೋಣ.